ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ನಮ್ಮ ಪದ್ಯ ಭಾಗದಲ್ಲಿ ಮೂರು ಪದ್ಯ ಭಾಗ ಭಾಗಗಳನ್ನು ನಾವು ನೋಡಿದ್ದೀವಿ. ಆ ಮೂರು ಪದ್ಯ ಭಾಗಗಳು ಅಂತ ಅಂದರೆ ಮೂರು ಪದ್ಯ ಭಾಗಗಳೆಲ್ಲ, ಕ್ಷಮಿಸಿ, ಅಲ್ಲಿ ಈ ಪದ್ಯಭಾಗದಲ್ಲಿ ನಾವು ನೋಡಿರ್ತಕ್ಕಂತಹ ಪದ್ಯಗಳು ಅಂತಂದರೆ ನಾ ಐದು ಪದ್ಯ ಭಾಗಗಳನ್ನು ನೋಡಿದ್ದೀವಿ. ಅವ್ಯಾವ್ಯಾವು ಅಂತಂದರೆ ಕನ್ನಡಿಗರ ತಾಯಿ, ಸಣ್ಣ ಸಂಗತಿ, ಗೆಳೆತನ, ಭರವಸೆ, ವಚನಾಮೃತ. ಇಷ್ಟು ಪದ್ಯಗಳ ವಿಚಾರಗಳನ್ನು ತಿಳ್ಕೊಂಡಿರ್ತಕ್ಕಂತಹ ನಾವು ಈಗ ಮುಂದಿನ ಒಂದು ಪದ್ಯ ಭಾಗಕ್ಕೆ ಹೋಗೋಣ್ರಿ. ಆ ಮುಂದಿನ ಪದ್ಯ ಭಾಗ ಯಾವುದು ಅಂತಂದರೆ ಜೀವನ ದರ್ಶನ ಅಂತಕ್ಕಂತಹದ್ದು. ಪದ್ಯಭಾಗ ಜೀವನ ದರ್ಶನ. ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಯನ್ನು ಗಮನಿಸಿದಾಗ ಆ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ನಡುಗನ್ನಡ ಎಲ್ಲ ಜನರನ್ನು ಸೆಳೆದಂತಹ ಒಂದು ಕನ್ನಡ ಯಾವುದಪ್ಪ ಅಂತಂದರೆ ಅದು ನ ನಡುಗನ್ನಡ ಸಾಹಿತ್ಯ ಅಂತಕ್ಕಂತಹದ್ದು. ಯಾಕೆ ಈ ನಡುಗನ್ನಡ ಸಾಹಿತ್ಯಕ್ಕೆ ಅಷ್ಟು ಪ್ರಸಿದ್ಧಿ ಬಂತು ಅಂತಂದರೆ, ಇಲ್ಲಿ ವಚನಕಾರರಿದ್ದಾರೆ, ದಾಸರು ಇದ್ದಾರೆ, ಮತ್ತು ಬೇರೆ ಕವಿಗಳೂ ಇದ್ದಾರೆ ರೀ. ಆಮೇಲೆ ಇವರೆಲ್ಲರೂ ಏನು ಮಾಡಿದ್ರಪ್ಪ ಅಂತಂದರೆ, ಆ ವಚನಕಾರರ ವಚನಗಳನ್ನೇ ತಗೊಳ್ರಿ, ದಾಸರ ಕೀರ್ತನೆಗಳನ್ನು ತಗೊಳ್ರಿ, ಅಥವಾ ಬೇರೆಯವರು ಬರೆದಿರ್ತಕ್ಕಂತಹ ಉದಾಹರಣೆಗೆ ಕುಮಾರವ್ಯಾಸ, ಲಕ್ಷ್ಮೀಶ, ರಾಘವಾಂಕ, ಹರಿಹರ, ಲಕ್ ಷಡಕ್ಷರ ದೇವ ಇಂತಹ ಕವಿಗಳು ಬರೆದಿರ್ತಕ್ಕಂಥ ಕಾವ್ಯಗಳನ್ನು ತಗೊಂಡ್ರೆ ತುಂಬ ಸರಳವಾಗಿರ್ತಕ್ಕಂತಹ ಭಾಷಾ ಶೈಲಿಯನ್ನು ಬಳಸಿದ್ದಾರೆ ಅವರು. ಅಷ್ಟೇ ಉಪಯುಕ್ತವಾಗಿರ್ತಕ್ಕಂತಹ ಜೀವನ ಮೌಲ್ಯಗಳನ್ನು ತಿಳಿಸಿದ್ದಾರೆ ಅವರು. ಹಾಗಾಗಿ ಈ ನಡುಗನ್ನಡ ಸಾಹಿತ್ಯ ಏನಿದೆಯಲ್ಲ, ಇದು ಬಹಳ ಪ್ರಸಿದ್ಧಿಯನ್ನು ಪಡೀತು. ಉಳಿದೆಲ್ಲ ಸಾಹಿತ್ಯಕ್ಕಿಂತಲೂ ಈ ನಡುಗನ್ನಡ ಸಾಹಿತ್ಯ ಬಹಳ ಪ್ರಸಿದ್ಧಿಯನ್ನು ಪಡೀತು ಅಂತಕ್ಕಂತಹದ್ದು. ಅಂತಹ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂತಹ ಈ ನಡುಗನ್ನಡ ಸಾಹಿತ್ಯದಲ್ಲಿ ಈಗಾಗಲೇ ವಚನಾಮೃತವನ್ನು ನಾವು ನೋಡಿದ್ದೀವಿ. ವಚನಾಮೃತದಲ್ಲಿ ನಾಲ್ಕು ವಚನಕಾರರ ವಚನಗಳನ್ನು ನೀವು ಓದಿದ್ರಿ, ತಿಳ್ಕೊಂಡ್ರಿ. ಆ ನಾಲ್ಕು ವಚನಕಾರರು ಏನು ಮಾಡಿದ್ರಪ್ಪ ಅಂತಂದ್ರೆ, ಅವ್ರು ನಾಲ್ವರು ಸಹ ಶಿವನ ಭಕ್ತರು, ಶಿವನ ಆರಾಧಕರು, ಶಿವಶರಣರು, ಶಿವಶರಣೆಯರು ಅವರೆಲ್ಲ. ಈ ರೀತಿ ಶಿವಶರಣರಾಗಿರ್ತಕ್ಕಂತಹ, ಶಿವಶರಣೆಯರಾಗಿರ್ತಕ್ಕಂತಹ ಆ ವಚನಕಾರರು ಏನು ಮಾಡಿದರು ಅಂತಂದರೆ, ಆ ಶಿವನ ನಾಮವನ್ನೇ ಅಂಕಿತವನ್ನಾಗಿರಿಸಿಕೊಂಡು ಕೂಡಲ ಸಂಗಮದೇವ ಅಂತಂದು ಹೇಳಿದರು. ಅಮುಗೆ ರಾಯಮ್ಮ ಅವಳು ಹೇಳಿರ್ತಕ್ಕಂತಹ ಮಾತಾಗಿರ್ಬೋದು, ಅಥವಾ ಆಯ್ದಕ್ಕಿ ಮಾರಯ್ಯ ಅವನ ಅಮರೇಶ್ವರ ಲಿಂಗ ಅಂತಂದು ಹೇಳಿರ್ತಕ್ಕಂಥದ್ದು ಎಲ್ಲ ಲಿಂಗದ ಬಗ್ಗೆನೇ ಮಾತಾಡಿದಾರೆ ಅವರು. ಯಾರು? ವಚನಕಾರರು. ಮತ್ತು ಅದೇ ರೀತಿ ಈಗ ದಾಸ ಸಾಹಿತ್ಯಕ್ಕೆ ಬಂದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ದಾಸ ಸಾಹಿತ್ಯದಲ್ಲಿ ಪ್ರಮುಖ ದಾಸರು ಅಂತಂದರೆ ಇಬ್ಬರಿದ್ದಾರೆ. ಆ ಇಬ್ಬರು ದಾಸ ಸ ಪ್ರಮುಖರು ಯಾರು ಅಂತಂದರೆ, ಒಬ್ಬರು ಕನಕದಾಸರು, ಮತ್ತೊಬ್ಬರು ಪುರಂದರದಾಸರು. ಈ ಕನಕದಾಸರು ಮತ್ತು ಪುರಂದರದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಂದು ಕರಿತೀವ್ರಿ. ಯಾಕಪ್ಪ ಇವರು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಅಂದರು ಅಂತಂದರೆ, ಇವರು ಆಗರ್ ಹುಟ್ಟು ಹುಟ್ಟುತ್ತಾ ಆಗರ್ಭ ಶ್ರೀಮಂತರ್ರಿ.
ಆಗರ್ಭ ಶ್ರೀಮಂತ, ಎಲ್ಲ ಸಕಲ ಸಂಪತ್ತು ಸೌಭಾಗ್ಯವೂ ಇವರಿಗಿತ್ತು. ಆದರೆ ಬೆಳೆ ಬೆಳೀತಾ ಬೆಳೆ ಬೆಳೀತಾ ಏನಾಯ್ತಪ್ಪ ಅಂತಂದರೆ ಇವರು ಆ ಸಂಪತ್ತಿನ ಮೇಲೆ ಬಗ್ಗೆ ವೈರಾಗ್ಯವನ್ನು ಹುಟ್ಟುಬಿಟ್ಟು ಇಡೀ ಸಂಸಾರವನ್ನು ತ್ಯಜಿಸಿ, ಸಂಪತ್ತನ್ನು ತ್ಯಜಿಸಿ, ಆ ಪೂರ್ಣ ತಮ್ಮ ಜೀವನವನ್ನು ಆ ಭಗವಂತನಿಗೆ ಅರ್ಪಿಸಿ ಆಮೇಲೆ ಅವರು ಆ ದಾಸರಾಗ್ತಾರ್ರಿ. ಅವರು ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕ ಆಮೇಲೆ ಏನಾಗ್ತಾರೆ ಅಂತಂದರೆ ಕನಕದಾಸ ಅಂತಂದು ಆಗ್ತಾನೆ ರೀ. ಇನ್ನು ಪುರಂದರದಾಸರ ಮೊದಲ ಹೆಸರು ಸೀನ್ ಶ್ರೀನಿವಾಸ ಶೆಟ್ಟಿ. ಶ್ರೀನಿವಾಸ ಶೆಟ್ಟಿ ಮುಂದೆ ಅವರು ಪುರಂದರದಾಸರಾಗ್ತಾರೆ ರೀ. ಈ ರೀತಿ ಅಲ್ಲಿ ನಾವು ಈ ದಾಸ ಸಾಹಿತ್ಯವನ್ನು ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಏನಾಗಿದೆಯಪ್ಪ ಅಂತಂದರೆ ಈ ಕನಕದಾಸರು ಮತ್ತು ಪುರಂದರದಾಸರನ್ನು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತಂದು ಕರೀತಕ್ಕಂತಹದ್ದು ವಾಡಿಕೆ. ಹಾಗಾದರೆ ಇಂತಹ ದಾಸರು ಪುರಂದರದಾಸರೇ ಆಗಿರ್ಬೋದು, ಕನಕದಾಸರೇ ಆಗಿರ್ಬೋದು, ಅಥವಾ ಬೇರೆ ಯಾರೇ ಆಗಿರ್ಬೋದು, ಯಾವುದೇ ದಾಸರನ್ನು ತೆಗೆದುಕೊಳ್ಳ್ರಿ, ಅವರ ಆರಾಧ್ಯ ದೈವ ವಿಷ್ಣು. ಅವರ ರಚನೆಯಾಗಿರ್ತಕ್ಕಂಥ ಎಲ್ಲ ಅವರ ಸಾಹಿತ್ಯ ಪೂರ್ಣ ವಿಷ್ಣುವನ್ನು ವಿಷ್ಣುವಿನ ವರ್ಣನೆಯನ್ನು ಮಾಡ್ತಕ್ಕಂತಹ ಒಂದು ಸಾಹಿತ್ಯ ರೀ. ಜೊತೆಗೆ ಸಮಾಜವನ್ನು ತಿದ್ದತಕ್ಕಂಥ ಒಂದು ಸಾಹಿತ್ಯ. ಅಂತಹ ವಿಷ್ಣುವನ್ನು ಆರಾಧ್ಯ ದೈವವಾಗಿರಿಸಿಕೊಂಡಂತಹ ಈ ದಾಸರು ಯಾವ ರೀತಿಯ ಕೀರ್ತನೆಗಳನ್ನು ತ ನಮಗೆ ನೀಡಿದ್ದಾರೆ ಅಂತಕ್ಕಂತಹದನ್ನು ನಾವು ಇವತ್ತು ಒಂದು ಪದ್ಯ ಭಾಗದಿಂದ ತಿಳ್ಕೊಳ್ಳೋಣ. ಆ ಪದ್ಯ ಭಾಗ ಯಾವುದು ಅಂತಂದರೆ ಜೀವನ ದರ್ಶನ. ಅಂದರೆ ಜೀವನ, ನಮ್ಮ ಜೀವನ ಯಾವ ರೀತಿ ಇರುತ್ತೆ ಅಂತಕ್ಕಂತಹದನ್ನು ನಮ್ಮ ತೋರಿಸೋದು ಜೀವನ ದರ್ಶನ. ನೋಡಿ, ಹಾಗಾದರೆ ಪ್ರವೇಶದಲ್ಲಿ ಏನು ಕೊಟ್ಟಿದ್ದಾರೆ ಆ ಒಂದು ಪದ್ಯ ಭಾಗದಲ್ಲಿ ಅಂತಕ್ಕಂತಹದನ್ನ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಹದಿನೈದು ಹದಿನಾರನೆಯ ಶತಮಾನದಲ್ಲಿ ಜ್ಞಾನ ಮತ್ತು ಭಕ್ತಿಯ ಮೂಲಕ ಮುಕ್ತಿಯನ್ನು ಕಾಣಬಯಸಿ ವಿಷ್ಣುವನ್ನು ಆರಾಧ್ಯ ದೈವವನ್ನಾಗಿಸಿಕೊಂಡು ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಸುಧಾರಣೆಗಾಗಿ ಶ್ರಮಿಸಿದ ಸಾಹಿತ್ಯ ಪ್ರಕಾರವೇ ದಾಸ ಸಾಹಿತ್ಯ. ನೋಡ್ರಿ, ಕಾಲ ತೆಗೆದುಕೊಂಡಾಗ ಎಷ್ಟನೇ ಶತಮಾನ ಅದು? ಹದಿನೈದರಿಂದ ಹದಿನಾರನೇ ಶತಮಾನ. ಆ ಹದಿನೈದರಿಂದ ಹದಿನಾರನೇ ಶತಮಾನದಲ್ಲಿ ಮುಕ್ತಿಯನ್ನು ಕಾಣಬಯಸಿದಂಥವ್ರು ಯಾರು? ದಾಸರು. ಆ ದಾಸರು ರಚಿಸಿರ್ತಕ್ಕಂಥ ಸಾಹಿತ್ಯವನ್ನು ಏನಂತ ಕರಿತೀವಿ? ದಾಸ ಸಾಹಿತ್ಯ ಅಂತಂದು ಕರಿತೀವಿ ರೀ. ಹಾಗಾದರೆ ದಾಸ ಅಂತಂದ್ರೆ ಏನು? ಸೇವಕ ಎಂದರ್ಥ. ಇಂತಹ ಈ ದಾಸರು ಏನು ಮಾಡಿದರು ಅಂತಂದರೆ ವಿಷ್ಣುವನ್ನು ಆರಾಧ್ಯ ದೈವವನ್ನಾಗಿರಿಸಿಕೊಂಡು, ವಿಷ್ಣುವಿನ ದಶಾವತಾರಗಳು, ದಶಾವತಾರಗಳ ಬಗ್ಗೆ ಮಾತಾಡ್ತಾರ್ರಿ ಅವ್ರು ಕೆಲವೊಂದು ಕಡೆಗೆ. ವಿಷ್ಣು ಅವನು ದಶಾವತಾರವನ್ನು ತಾಳಿ ಯಾವ ಯಾವ ರೀತಿ ಜಗತ್ತನ್ನು ಉದ್ಧಾರ ಮಾಡಿದ ಅಂತಕ್ಕಂಥದ್ದನ್ನು ಭಾಳ ಸೊಗಸಾಗಿ ಅವರು ತಮ್ಮ ಅದನ್ನು ವಿಸ್ತೃತವಾಗಿ ನೀಡ್ತಾರೆ ಅಂತಕ್ಕಂತಹದ್ದು. ಈ ರೀತಿ ವಿಷ್ಣುವನ್ನು ಆರಾಧ್ಯ ದೈವವನ್ನಾಗಿರಿಸಿಕೊಂಡು ಆಧ್ಯಾತ್ಮಿಕ ಅಂದರೆ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಶಿವ ಪಾರ್ವತ ಇದು ವಿಷ್ಣು ಯಾರಪ್ಪ ವಿಷ್ಣು ಮತ್ತು ಲಕ್ಷ್ಮಿಗೆ ಸಂಬಂಧಪಟ್ಟಂಥ ವಿಚಾರಗಳು ಅವುಗಳನ್ನೇ ಹೆಚ್ಚಾಗಿ ತಂದರ್ರಿ. ಧಾರ್ಮಿಕ ವಿಚಾರಗಳನ್ನು ತಂದರು, ಸಾಮಾಜಿಕ ವಿಚಾರಗಳನ್ನು ತಂದರು, ಸಾಂಸ್ಕೃತಿಕ ವಿಚಾರ ಸುಧಾರಣೆಗಾಗಿಯೂ ಸಹ ಶ್ರಮಿಸಿದಂತಹ ಸಾಹಿತ್ಯ ಯಾವುದು ಅಂತಂದರೆ ದಾಸ ಸಾಹಿತ್ಯ.
ಇವರು ಪುರಂದರದಾಸರು ಒಂದು ಕಡೆಗೆ ಭಾಳ ಚಂದ ಹೇಳ್ತಾರೆ, ಲಕ್ಷ್ಮಿಯ ವರ್ಣನೆ ಮಾಡ್ತಾ ಒಂದು ಹಾಡನ್ನು ಹೇಳ್ತಾರೆ, ನೀವು ಕೇಳಿದ್ರೆ ಹೇಗೋ. ಆ ಹಾಡು ಯಾವುದು ಅಂತಂದರೆ, ಏನು ಧನ್ಯಳೋ ಲಕ್ಷ್ಮೀ ಎಂಥ ಮಾನ್ಯಳೋ, ಹಾಟಕಾಂಬರನ ಸೇವೆ ತಾನೇ ಮಾನೆ ಮಾಡುತ್ತಿಹಳು, ಏನು ಧನ್ಯಳೋ ಲಕ್ಷ್ಮೀ ಎಂಥ ಮಾನ್ಯಳೋ. ಇನ್ನೊಂದು ಹಾಡನ್ನು ಕೇಳಿದರೆ ಹೇಗೆ ನೀವು, ವಿಷ್ಣುವಿಗೆ ಸಂಬಂಧಪಟ್ಟಂಥ ಹಾಡು. ವಿಷ್ಣುವನ್ನು ಮತ್ತೊಂದು ಹೆಸರಲ್ಲಿ ಹರಿ ಅಂತ ಕರೀತಾರೆ. ಆ ಹರಿಯ ಬಗ್ಗೆ ಪುರಂದರದಾಸರು ಬರೀತಾರೆ. ಏನಂತ ಬರೀತಾರೆ ಅಂತಂದರೆ, ಹರಿ ಕುಣಿದ ನಮ್ಮ ಹರಿ ಕುಣಿದ, ಹರಿ ಕುಣಿದ ನಮ್ಮ ಹರಿ ಕುಣಿದ. ಎಂಥ ಅದ್ಭುತವಾಗಿರ್ತಕ್ಕಂಥ ಕೀರ್ತನೆಗಳ್ರಿ ಇವೆಲ್ಲ. ಇಂಥ ಕೀರ್ತನೆಗಳನ್ನು ತಾವೆಲ್ಲರೂ ಓದಬೇಕು, ಅವು ತಮ್ಮ ನಾಲಿಗೆ ಮೇಲಿರಬೇಕು, ಓದ್ರಿ ಅಂತವನ್ನೆಲ್ಲ. ಇಂತಹ ಹರಿದಾಸ ಸಾಹಿತ್ಯ ಅಂತಂದು ಕರಿತೀವಿ. ಇಂತಹ ದಾಸ ಸಾಹಿತ್ಯ ರಚನೆ ಆಯಿತು. ಈ ದಾಸ ಸಾಹಿತ್ಯವನ್ನು ದಾಸವಾಗ್ಮಯ ಅಂತಂದು ಕರೀತಾರೆ, ಹರಿದಾಸ ಸಾಹಿತ್ಯ ಅಂತಲೂ ಕರೀತಾರೆ. ಹಾಗಾದರೆ ದಾಸ ಅಂದ್ರೇನು? ಏ ನೀನು ಅವನು ದಾಸಾಗಿದೆ ಹೋಗು ಅಂತ ಹೇಳ್ತಾರೆ. ದಾಸ ಅಂತಂದರೆ ಸೇವಕ ಎಂದರ್ಥ. ದಾಸ ಎಂದರೆ ಸೇವಕ ಎಂದರ್ಥ. ಶ್ರೀಹರಿಯಲ್ಲಿ ಭಕ್ತಿಯನ್ನಿಟ್ಟು, ಯಾರಲ್ಲಿ ಭಕ್ತಿಯನ್ನಿಡ್ಬೋದು? ಶ್ರೀಹರಿಯಲ್ಲಿ ಭಕ್ತಿಯನ್ನಿಟ್ಟು ಮನಸ್ಸನ್ನು ನಿರ್ಮಲ ಮಾಡಿಕೊಂಡು, ಮನಸ್ಸನ್ನು ಅತ್ಯಂತ ನಿರ್ಮಲದಿಂದ ತ್ಯಾಗ ಜೀವನ ನಡೆಸುತ್ತಾ, ಯಾವುದೇ ವೈಭೋಗದ ಜೀವನವನ್ನು ನಡೆಸಲಿಲ್ಲರಿ ಅವರು, ತ್ಯಾಗ ಜೀವನ ಬಹಳ ಸರಳವಾಗಿರ್ತಕ್ಕಂತಹ ಜೀವನವನ್ನು ನಡೆಸ್ತಾ, ಹರಿಯಲ್ಲಿ ಭಕ್ತಿಯನ್ನಿಟ್ಟು ಮನಸ್ಸನ್ನು ನಿರ್ಮಲ ಮಾಡಿಕೊಂಡು ತ್ಯಾಗ ಜೀವನ ನಡೆಸುತ್ತಾ, ಹರಿನಾಮ ಜಪಿಸುತ್ತಾ, ನಾರಾಯಣ ನಾರಾಯಣ ಅಂತಂದು ಯಾವಾಗಲೂ ಹರಿ ಹರಿಯನ್ನೇ ಜಪಿಸ್ತಾ ಇದ್ದಾರೆ ಅವರು. ಹರಿನಾಮ ಜಪಿಸುತ್ತಾ ರಚಿಸಿದ ಸಾಹಿತ್ಯ ಇದಾಗಿದೆ. ಯಾವುದು? ದಾಸ ಸಾಹಿತ್ಯ. ಹಾಗಾದರೆ ಈ ಸಾಹಿತ್ಯ ಪ್ರಕಾರದಲ್ಲಿ ಬರ್ತಕ್ಕಂತಹ ಶ್ರೇಷ್ಠ ದಾಸರು ಯಾರು ಅನ್ನೋದನ್ನು ಅಲ್ಲಿ ಮುಂದೆ ಹೇಳ್ತಾರೆ ಕೇಳ್ರಿ. ಈ ಸಾಹಿತ್ಯ ಪ್ರಕಾರದಲ್ಲಿ ಬರುವ ನರಹರಿತೀರ್ಥರು, ಶ್ರೀಪಾದರಾಜರು, ವ್ಯಾಸರು, ವಿಜಯದಾಸರು, ಕನಕದಾಸರು, ಪುರಂದರದಾಸರು, ಈ ರೀತಿ ರಾಘವೇಂದ್ರ ತೀರ್ಥರು, ಇವರೇ ಮೊದಲಾದವರು ಯಾರಪ್ಪ ಅಂತಂದರೆ ಪ್ರಮುಖ ದಾಸ ವರೇಣ್ಯರು ಅಂತಕ್ಕಂಥದ್ರಿ. ಅಂದರೆ ದಾಸಶ್ರೇಷ್ಠರಲ್ಲಿ ಈ ವ್ಯಕ್ತಿಗಳನ್ನು ನಾವು ಗುರುತಿಸ್ತೀವಿ. ಯಾವ್ಯಾವ ವ್ಯಕ್ತಿಗಳನ್ನು ಗುರುತಿಸ್ತೀವಿ ಅಂತಂದರೆ ನರಹರಿ ತೀರ್ಥರು, ಶ್ರೀಪಾದರಾಜರು, ಜೊತೆಗೆ ವ್ಯಾಸರು, ವ್ಯಾಸರು ವಿಜಯದಾಸರು, ಈ ಕನಕದಾಸರು ಮತ್ತು ಪುರಂದರದಾಸರು ವ್ಯಾಸರಾಯರ ಶಿಷ್ಯರ್ರಿ ಅವರು. ವ್ಯಾಸರಾಯರು, ವಿಜಯದಾಸರು, ಕನಕ ಪುರಂದರದಾಸರು, ರಾಘವೇಂದ್ರ ತೀರ್ಥರೇ ಮೊದಲಾದವರು ಭಕ್ತಿ ಆಧ್ಯಾತ್ಮಿಕ ವಿಷಯಗಳನ್ನು ಸುಂದರ ಕಾವ್ಯವನ್ನಾಗಿಸುವ ಮೂಲಕ ಕೀರ್ತನೆಗಳು, ಉಗಾಭೋಗ, ಸುಳಾದಿ, ಮಂಡಿಗೆ ಮೊದಲಾದ ರಚನೆಗಳನ್ನು ರಚಿಸುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ನೀಡಿದ್ದಾರೆ. ಕೆಲವನ್ನು ಪರಿಚಯಾತ್ಮಕವಾಗಿ ಇಲ್ಲಿ ನೀಡಲಾಗಿದೆ. ಹಾಗಾದರೆ ಅವರು ಯಾವ ರೀತಿ ಕೊಡುಗೆಯನ್ನು ನೀಡಿದ್ದಾರೆ, ಆ ಪರಿಚಯಾತ್ಮಕವಾಗಿ ನೀಡಿರ್ತಕ್ಕಂತಹ ಕೀರ್ತನೆಗಳಲ್ಲಿ ಯಾವ್ಯಾವ ವಿಚಾರಗಳು ಅಡಕವಾಗಿದ್ದವು ಅಂತಕ್ಕಂತಹದನ್ನು ಮುಂದಿನ ಒಂದು ಅವಧಿಯಲ್ಲಿ ತಿಳ್ಕೊಳ್ಳೋಣಂತೆ. ಈಗ ಸ್ವಲ್ಪ ಈ ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆಪ್ಪ ಅಂತಂದರೆ ಈ ಪದ್ಯ ಭಾಗವನ್ನು ನೋಡಿದಾಗ ಮೊದಲನೇ ಕೀರ್ತನೆ ಅದರಲ್ಲಿ ಶ್ರೀಪಾದರಾಜರು ಬರೆದಿದ್ದಾರೆ ರೀ ಅದನ್ನು. ಆಮೇಲೆ ಎರಡನೇದನ್ನು ಬರೆದಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ಗೋಪಾಲದಾಸರು ಬರೆದಿದ್ದಾರೆ. ಮೂರನೇದನ್ನು ಬರೆದಿರೋರು ಯಾರು ಅಂತಂದರೆ ವಿಜಯದಾಸರು ಬರೆದಿದ್ದಾರೆ ರೀ. ಹಾಗಾದರೆ ಈ ಮೂವರು ತಮ್ಮ ಕೀರ್ತನೆಗಳಲ್ಲಿ ಯಾವ ವಿಚಾರಗಳನ್ನು ತಿಳಿಸಿದ್ದಾರೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಈಗ ಮೊದಲನೇದಾಗಿ ಒಬ್ಬೊಬ್ಬರ ಕೀರ್ತನ ಕೀರ್ತನಕಾರರನ್ನು ನಾವು ಪರಿಚಯ ಮಾಡಿಕೊಳ್ತಾ ಆನಂತರ ಅವರ ಕೀರ್ತನೆಯನ್ನು ನೋಡ್ತಾ ಈ ಪಾಠದಲ್ಲಿ ಮುಂದೆ ಹೊರಡೋಣ. ನೋಡಿ, ಅಲ್ಲಿ ಕೃತಿಕಾರರ ಪರಿಚಯ. ಶ್ರೀಪಾದರಾಜ. ಅಲ್ಲಿ ಹೇಗೆ ನಾವು ವಚನಾಮೃತದಲ್ಲಿ ನಾಲ್ಕು ವಚನಕಾರರ ವಚನಗಳನ್ನು ಓದಿದ್ವೋ ಅದೇ ರೀತಿ ಇಲ್ಲಿ ದಾಸ ಸಾಹಿತ್ಯದಲ್ಲಿ ಮೂವರು ದಾಸರ ಸಾಹಿತ್ಯವನ್ನು ಓದಬೇಕಾದಂತಹ ವಿಚಾರ ನಿಮಗೆ ಇಡಲಾಗಿದೆ. ಹಾಗಾದರೆ ನೋಡಿ, ಅಲ್ಲಿ ಶ್ರೀಪಾದರಾಜ ಯಾರಿವರು? ದಾಸಶ್ರೇಷ್ಠರಲ್ಲಿ ಒಬ್ಬರು. ದಾ ಶ್ರೀಪಾದರಾಜರು ಬಹಳ ಕೀರ್ತನೆಗಳನ್ನು ರಚಿಸಿ ಆ ದಾಸ ಶ್ರೇಷ್ಠರಲ್ಲಿ ಒಬ್ಬರು ಅನಿಸ್ಕೊಂಡ್ರಿ ಅವರು. ಇವರ ಕಾಲ ಯಾವಾಗ? ಕ್ರಿಸ್ತಶಕ ಸುಮಾರು ಸಾವಿರದ ನಾಲ್ಕುನೂರ ನಾಲ್ಕರಿಂದ ಸಾವಿರದ ಐದುನೂರ ಎರಡು, ಅಂದರೆ ಸುಮಾರು ತೊಂಬತ್ತೆಂಟು ವರ್ಷ ಜೀವಿಸಿದಂತಹ ಒಬ್ಬ ವ್ಯಕ್ತಿ ರೀ ಇವರು ಶ್ರೀಪಾದರಾಜರು. ಪೂರ್ವಾಶ್ರಮದ ಹೆಸರು ಲಕ್ಷ್ಮೀನಾರಾಯಣ. ನೋಡ್ರಿ, ಪೂರ್ವಾಶ್ರಮದ ಹೆಸರು ಏನು ಅಂತಂದ್ರೆ ಇವ್ರದ್ದು ಲಕ್ಷ್ಮೀನಾರಾಯಣ ಅಂತಕ್ಕಂತಹದ್ದು. ಆಮೇಲೆ ಶ್ರೀಪಾದರಾಜರು ಅಂತಂದು ಹಾಕ್ತಾರೆ. ಇನ್ನು ದ್ವೈತ ತತ್ವದ ಪ್ರತಿಪಾದಕರು ಹಾಗೂ ಆದ್ಯ ಕೀರ್ತನಾಕಾರರು. ದ್ವೈತ ತತ್ವ ಅಂದರೆ ನೋಡ್ರಿ, ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ ಅಂತಂದು ನಾವು ನಾಲ್ಕು ರೀತಿಯ ತತ್ವಗಳನ್ನು ಹೇಳ್ತಾರೆ ಅಲ್ಲಿ. ಇಲ್ಲಿ ದ್ವೈತ ತತ್ವ ಅಂದ್ರೆ ಏನಪ್ಪ ಅಂತಂದರೆ ನಾನು ಬೇರೆ, ಪರಮಾತ್ಮನೇ ಬೇರೆ, ಈ ಆತ್ಮವೇ ಬೇರೆ, ಪರಮಾತ್ಮನೇ ಬೇರೆ. ಈ ಆತ್ಮ ಏನು ಮಾಡುತ್ತೆ ಅಂತಂದರೆ ಪರಮಾತ್ಮನ ಹತ್ತಿರ ಒಲ್ ಪರಮಾತ್ಮನನ್ನು ಒಲಿಸ್ಕೊಳ್ಳಿಕ್ಕೆ ಸಾಕಷ್ಟು ಕಸರತ್ತನ್ನು ಇದು ಮಾಡುತ್ತೆ. ಮಾಡಿಬಿಟ್ಟು ಆಮೇಲೆ ಆ ಪರಮಾತ್ಮನಲ್ಲಿ ಈ ಆತ್ಮ ಅಂತಕ್ಕಂತಹದ್ದು ಲೀನವಾಗುತ್ತೆ ಅಂತಕ್ಕಂತಹದನ್ನು ತಿಳಿಸ್ತಕ್ಕಂಥ ವಿಚಾರವೇ ಅದು ಯಾವುದು ಅಂತಂದರೆ ದ್ವೈತ ತತ್ವ. ಅದನ್ನು ಹೇಳಿದವರು, ಅದನ್ನು ಪ್ರತಿಪಾದಿಸಿದವರು ಯಾರು ಅಂತಂದರೆ ನಮ್ಮ ಶ್ರೀಪಾದರಾಜರು. ಅಂದರೆ ಆತ್ಮ ಮತ್ತು ಪರಮಾತ್ಮವನ್ನು ಬೇರೆ ಬೇರೆ ನೋಡಿ ಆನಂತರ ಎರಡೂ ಸಂಗಮ ಆಗ್ತವೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದಂಥವ್ರು ಅವರು. ಹಾಗೂ ಆದ್ಯ ಕೀರ್ತನಾಕಾರರು ಅಂದರೆ ದಾಸ ಸಾಹಿತ್ಯದಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಗುರುತಿಸ್ತಕ್ಕಂಥದ್ದು ಯಾರನ್ನಪ್ಪ ಅಂತಂದ್ರೆ ಶ್ರೀಪಾದರಾಜರನ್ನ. ಆದ್ಯ ಮೊದಲಿಗ ಅಂತಂದು ಹೇಳ್ತಾರೆ ರೀ. ಆದ್ಯ ಅಂತಂದರೆ ಮೊದಲಿಗ ಅಂತಕ್ಕಂತಹದ್ದು. ಆದ್ಯ ವಚನಕ ಕೀರ್ತನಕಾರರು ಯಾರು? ಶ್ರೀಪಾದರಾಜರು. ಹಾಗಾದರೆ ಇವರ ಜನ್ಮ ಎಲ್ಲ ಆಯಿತು ಅಂತಂದರೆ ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮದಲ್ಲಿ ಹುಟ್ಟಿದವರು.
ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಹಬ್ಬೂರು ಗ್ರಾಮ. ಹಬ್ಬೂರು ಗ್ರಾಮದಲ್ಲಿ ಇವ್ರ ಜನನ. ತಂದೆ ಶೇಷಗುರಿಯಪ್ಪ, ತಾಯಿ ಗಿರಿಯಮ್ಮ. ಶ್ರೀರಂಗ ಕ್ಷೇತ್ರದ ಶ್ರೀ ಸ್ವರ್ಣವರ್ಣ ತೀರ್ಥರಿಂದ ಸನ್ಯಾಸ ದೀಕ್ಷೆ ಪಡೆದು ಅಲ್ಲಿಯೇ ಪೀಠಾ ಪೀಠಾಧಿಪತಿಗಳಾಗಿದ್ದು, ತದನಂತರ ಕೋಲಾರ ಜಿಲ್ಲೆಯ ಮುಳಬಾಗಿಲಿನ ನರಸಿಂಹ ತೀರ್ಥದಲ್ಲಿ ನೆಲೆಸಿ ಬೃಂದಾವನಸ್ಥರಾದರು. ನೋಡ್ರಿ, ಈ ಜೀವನಕ್ಕೆ ಸಂಬಂಧಪಟ್ಟಂಥ ವಿಚಾರ. ಶ್ರೀರಂಗ ಕ್ಷೇತ್ರ ಅಂತಂದರೆ ಶ್ರೀರಂಗಪಟ್ಟಣ. ಅಲ್ಲಿನೂ ವಿಷ್ಣು ಇದನ್ನು ನೋಡಿದರೆ ಹಾಗೆ ನೀವು ಶೇಷಶಯನಾಗಿದ್ದಾನೆ ರೀ ಅವನು. ಶ್ರೀರಂಗ, ರಂಗನಾಥ ಅಂತಂದು ಕರಿತೀವ್ರಿ ಅವನು. ಆ ರಂಗನಾಥನ ಹತ್ರ ಅಲ್ಲಿ ಒಬ್ಬ ದಾಸರಿದ್ದರು. ಅವ್ರು ಯಾರಪ್ಪ ಅಂತಂದರೆ ಸ್ವರ್ಣವರ್ಣ ತೀರ್ಥರು ಅಂತಕ್ಕಂಥದ್ದು. ಶ್ರೀ ಸ್ವರ್ಣವರ್ಣ ತೀರ್ಥರು ಇದರಲ್ಲಿ ಆ ಶ್ರೀ ಸ್ವರ್ಣವರ್ಣ ತೀರ್ಥರಿಂದ ಇವರು ಸನ್ಯಾಸ ದೀಕ್ಷೆಯನ್ನು ಪಡೀತಾರೆ. ಯಾರು? ಪಾದರಾಜರು. ಶ್ರೀಪಾದರಾಜರು ಅವರಿಂದ ಸನ್ಯಾಸ ದೀಕ್ಷೆ ಪಡೆದು ಅಲ್ಲಿಯೇ ಪೀಠಾಧಿಪತಿಗಳಾಗಿದ್ದು, ಆಮೇಲೆ ಅಲ್ಲಿ ಆ ಒಂದು ಪೀಠದ ಒಂದು ಉಸ್ತುವಾರಿಯನ್ನು ಇವರೇ ವಹಿಸ್ಕೊಳ್ತಾರೆ, ಇವರೇ ಅಧ್ಯಕ್ಷರಾಗ್ತಾರೆ. ಪೀಠಾಧಿಪತಿಗಳಾಗಿದ್ದು ಆಮೇಲೆ ಅಲ್ಲಿಂದ ಎಲ್ಲಿಗೆ ಹೋದ್ರಪ್ಪ ಅಂತಂದರೆ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ನರಸಿಂಹ ತೀರ್ಥದಲ್ಲಿ ನೆಲೆಸಿ ಬೃಂದಾವನಸ್ಥರಾದರು. ಅಂದರೆ ಆ ನರಸಿಂಹ ತೀರ್ಥದಲ್ಲಿ ಇವರು ಸಾಕಷ್ಟು ಅನೇಕ ವರ್ಷಗಳ ಕಾಲ ನೆಲೆಸಿರ್ತಾರೆ. ಆಮೇಲೆ ಅಲ್ಲೇ ಅವರು ಐಕ್ಯರಾಗ್ತಾರೆ. ಬೃಂದಾವನಸ್ಥರಾದರು ಅಂತಂದರೆ ವಿಷ್ಣುವಿನ ಪಾದವನ್ನು ಸೇರಿದರು. ಬೃಂದಾವನ ವಿಷ್ಣುವಿನ ಒಂದು ಊರ್ರಿ, ಅವನೇ ಸೃಷ್ಟಿ ಮಾಡಿರ್ತಾನೆ ಆ ಬೃಂದಾವನವನ್ನು. ನೀವೆಲ್ಲ ರಾ ರಾಧೆ ಕೃಷ್ಣ ಸಿನಿಮಾ ಬರುತ್ತೆ, ಇದು ಬರುತ್ತಲ್ಲ, ಧಾರಾವಾಹಿ ಬರುತ್ತಲ್ಲ, ಅದರಲ್ಲೆಲ್ಲ ನೋಡಿದಿರಿ. ಇವರು ಬೃಂದಾವನಸ್ಥರಾದರು. ಹಾಗಾದರೆ ಈ ಶ್ರೀಪಾದರಾಜರು ಇಟ್ಟುಕೊಂಡಿರ್ತಕ್ಕಂತಹ ಅಂಕಿತ ಯಾವುದಪ್ಪ ಅಂತಂದರೆ ಶ್ರೀರಂಗ ವಿಠಲ. ಶ್ರೀಪಾದ ರಾಜರ ಅಂಕಿತ ಶ್ರೀರಂಗ ವಿಠಲ. ಇವರ ಶಿಷ್ಯರಲ್ಲಿ ಪ್ರಮುಖರು ಶ್ರೀ ವ್ಯಾಸರಾಯರು. ವ್ಯಾಸರಾಯರು ಬಹಳ ದೊಡ್ಡದ ಅವರು ದಾ ದಾಸಶ್ರೇಷ್ಠರ್ರಿ, ದಾಸವರೆಣ್ಯರು. ಅಂತಹ ದಾಸವರೆಣ್ಯರ ಗುರು ಯಾರಪ್ಪ ಅಂತಂದ್ರೆ ಶ್ರೀಪಾದರಾಜರು. ಶ್ರೀಪಾದರಾಜ ಅವರ ಎಂಬತ್ತೆರಡು ಕೀರ್ತನೆಗಳು, ಮೂರು ಸುಳಾದಿಗಳು, ಹದಿನೈದು ಉಗಾಭೋಗಗಳು, ಒಂದು ದಂಡಕವೂ ಲಭ್ಯವಾಗಿವೆ. ಇದು ದಾಸ ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳ್ರಿ. ನಾವೆಂಗೆ ಈ ಕವನದಲ್ಲಿ ಐತಿಹಾಸಿಕ ಕವನ, ಪೌರಾಣಿಕ ಕವನ ಅಂತಂದೆಲ್ಲ ಹೇಳ್ತೇವಲ್ಲ, ಇಲ್ಲ ಅಂತಂದ್ರೆ ತ್ರಿಪದಿ ಅಂತ ಹೇಳ್ತೇವೆ, ದ್ವಿಪದಿ ಅಂತ ಹೇಳ್ತೇವೆ, ಚತುಷ್ಪದಿ ಅಂತ ಹೇಳ್ತೇವೆ, ಷಟ್ಪದಿ ಅಂತ ಹೇಳ್ತೀವಿ. ಅದೇ ರೀತಿ ಇಲ್ಲಿ ಕೀರ್ತನೆಗಳ ಇವರು ಬರೆದಿರ್ತಕ್ಕಂತಹ ಸಾಹಿತ್ಯವನ್ನು, ದಾಸ ಸಾಹಿತ್ಯವನ್ನು ಅಲ್ಲಿ ನಾಲ್ಕು ವಿಭಾಗ ಮಾಡ್ತಾರೆ. ಆ ನಾಲ್ಕು ವಿಭಾಗಗಳು ಯಾವಪ್ಪ ಅಂತಂದರೆ ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ಮತ್ತು ದಂಡಕಗಳು ಅಂತಕ್ಕಂಥದ್ದು. ಇವರು ಬರೆದಿರ್ತಕ್ಕಂಥ ಕೀರ್ತನೆಗಳು ಎಷ್ಟು ಅಂತಂದರೆ ಎಂಬತ್ತೆರಡು ರೀ. ಇವರು ಬರೆದಿರ್ತಕ್ಕಂಥ ಸುಳಾದಿಗಳು ಮೂರು, ಇವರು ಬರ ಬರೆದಿರ್ತಕ್ಕಂಥ ಉಗಾಭೋಗಗಳು ಹದಿನೈದು, ಇವರು ಬರೆದಿರ್ತಕ್ಕಂಥ ದಂಡಕ ಒಂದು ದಂಡಕವನ್ನು ಬರೆದಿದ್ದಾರೆ. ಹೀಗೆ ಈ ನಾಲ್ಕು ಪ್ರಕಾರಗಳಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ ಅಂತಕ್ಕಂತಹದ್ದು. ಹಾಗಾದರೆ ಮಾನವನ ಜೀವನದ ಮುಖ್ಯ ಗುರಿ ಮುಕ್ತಿ ಸಂಪಾದನೆ.
ಮನುಷ್ಯ ಯಾವ್ದಕ್ಕಪ್ಪ ಜೀವನ ಮಾಡ್ತಾನೆ, ಯಾವ್ದಕ್ಕಪ್ಪ ದೇವಸ್ಥಾನಕ್ಕೆ ಹೋಗ್ತಾನೆ, ಯಾವಕ್ಕಪ್ಪ ಪುಣ್ಯ ಪ ಕಾರ್ಯಗಳನ್ನು ಮಾಡ್ತಾನೆ, ಯಾಕಪ್ಪ ಹಬ್ಬ ಹರಿದಿನಗಳನ್ನು ಆಚರಿಸ್ತಾನೆ, ಯಾಕೆ ಆಚರಿಸ್ತಾನೆ ಅಂತಂದರೆ ಆ ದೇವರು ಯಾವುದೇ ರೀತಿ ನಮಗೆ ತೊಂದರೆ ಕೊಡೋದು ಬೇಡ, ನಾವು ಸುಖವಾಗಿರೋಣ, ಸಂತೋಷವಾಗಿರೋಣ, ಯಾವುದೇ ಕಷ್ಟಗಳು ಬರಲ ಬರದ ಹಾಗೆ ನಮ್ಮ ಸಾವು ನಾವು ಪಡ್ಕೊಳ್ಳೋಣ, ಆ ಭಗವಂತನ ಪಾದವನ್ನು ಸೇರೋಣ ಅಂತಕ್ಕಂತಹ ಒಂದು ಏನೋ ಮುಕ್ತಿಯನ್ನು ಪಡಿಬೇಕು ಅಂತಕ್ಕಂತಹ ಒಂದು ವಿಚಾರ ಇರುತ್ತಲ್ಲ. ಹಾಗಾದರೆ ಮಾನವನ ಜೀವನದ ಮುಖ್ಯ ಗುರಿ ಏನು ಅಂತಂದರೆ ಮುಕ್ತಿ ಸಂಪಾದನೆ ಮಾಡ್ಕೊಳ್ತಕ್ಕಂತಹದ್ದು. ಹರಿದಾಸರು ಭಕ್ತಿಯ ಮೂಲಕ ಮುಕ್ತಿ ಪಡೆಯುವ ಮಾರ್ಗವನ್ನು ತೋರಿದರು. ಹಾಗಾದರೆ ಹರಿದಾಸರು ಎಲ್ಲರೂ ಯಾರೇ ತಗೊಳ್ರಿ, ಅವ್ರು ಏನು ಮಾಡಿದಾರಪ್ಪ ಅಂತಂದರೆ ಭಕ್ತಿಯ ಮೂಲಕ, ಅಂದರೆ ದೇವರನ್ನು ಭಜಿಸಿದ ಮುಖಾಂತರ ಮುಕ್ತಿ ಪಡೆಯುವ ಮಾರ್ಗವನ್ನು ಅವರು ತೋರಿದರು, ಎಲ್ಲರಿಗೂ ತೋರಿಸಿದರು ಅಂತಕ್ಕಂಥ. ಇದು ಶ್ರೀಪಾದರಾಜರ ಪರಿಚಯ. ಹಾಗಾದರೆ ಆ ಶ್ರೀಪಾದರಾಜರ ಈ ಕೀರ್ತನೆಯನ್ನು ನಿಮಗೇನು ಇಟ್ಟಿದಾರಲ್ಲ, ಆ ಕೀರ್ತನೆಯಲ್ಲಿ ಯಾವ ವಿಚಾರವನ್ನು ಅವರು ಹೇಳ್ತಾರೆ, ಅದರ ಆಶಯ ಭಾವ ಏನು ಅಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಪ್ರಕೃತ ಪದ್ಯದಲ್ಲಿ ಮುಕ್ತಿಯನ್ನು ಬಯಸುವವರಿಗೆ ವಾತಾವರಣ ಹೇಗೆ ಅನುಕೂಲಕರವಾಗಿರಬೇಕು? ಅದರಲ್ಲಿ ಮುಕ್ತಿಯನ್ನು ಬಯಸುವವರಿಗೆ ಇಡೀ ವಾತಾವರಣ ಹೆಂಗಿರ್ಬೇಕು ಹಂಗಾರೆ ಎಂಬ ಚಿತ್ರಣವಿದೆ. ಮಗ ಹೆಂಗಿರಬೇಕು, ಸೊಸೆ ಹೆಂಗಿರಬೇಕು, ಮಕ್ ಅಪ್ಪ ಹೆಂಗಿರಬೇಕು, ತಂದೆ ಹೆಂಗಿರಬೇಕು, ತಾಯಿ ಹೆಂಗಿರಬೇಕು, ಸುತ್ತಮುತ್ತಲ ಪರಿಸರ ಹೆಂಗಿರಬೇಕು, ಎಂತಹ ವಾತಾವರಣವಿದ್ದಾಗ ನಮಗೆ ಮುಕ್ತಿ ಸಿಗಕ್ಕೆ ಸಾಧ್ಯ, ಇಂತಹ ವಿಚಾರವನ್ನು ಅವರದರಲ್ಲಿ ಹೇಳಿದ್ದಾರೆ ಅಂತಕ್ಕಂಥದ್ರಿ. ಪ್ರಕೃತ ಪದ್ಯದಲ್ಲಿ ಮುಕ್ತಿಯನ್ನು ಬಯಸುವವರಿಗೆ ವಾತಾವರಣ ಹೇಗೆ ಅನುಕೂಲವಾಗಿರಬೇಕು ಎಂಬ ಚಿತ್ರಣವಿದೆ. ಇವರ ಕೀರ್ತನೆಗಳಲ್ಲಿ ಆತ್ಮಶೋಧನೆ, ತನ್ನ ಮನಸ್ಸನ್ನು ಶೋಧನೆ ಮಾಡಿಕೊಳ್ತಕ್ಕಂಥದ್ದು. ಮುಸುರೆ ತೊಳೆಯಬೇಕು, ಮನದ ಮುಸುರೆ ತೊಳೆಯಬೇಕು. ಆ ದಾಸರ ವಿಷ್ಣು ಹರಿದಾಸರ ಹರಿಯನ್ನು ಕಾಣಬೇಕು ಅಂತಂದರೆ ನಮ್ಮ ಮನದಲ್ಲಿರ್ತಕ್ಕಂಥ ಮುಸುರೆಯನ್ನು ತೊಳಿಬೇಕು ಅಂತ ಹೇಳ್ತಾರೆ. ಫಲ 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 ಏನು ಫಲ, ಫಲವನ್ನರಿಯದ ಮನುಜನಿದ್ದರೆ ಏನು ಫಲ, ಓದಲು ಕುಳಿತು ಹಾಸಿಗೆ ಹಾಸಿ ನಿದ್ದೆಯ ಹೊಡೆದರೆ ಏನು ಫಲ, ಉದಾತ್ತವಾದ ಜ್ಞಾನವನ್ನರಿಯದೆ ಡಿಗ್ರಿಯ ಪಡೆದರೆ ಏನು ಫಲ, ಫಲ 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 ಫಲವನ್ನರಿಯದ ಮನುಜನಿದ್ದರೆ ಏನು ಫಲ. ನೋಡ್ರಿ ಹೆಂಗಿರ್ತತೆ. ಹಾಗಾಗಿ ಇಲ್ಲಿ ಮುಕ್ತಿಯನ್ನು ಬಯಸುವವರಿಗೆ ಎಂತಹ ವಾತಾವರಣ ಬೇಕು ಅಂತಕ್ಕಂತಹದನ್ನು ಶ್ರೀಪಾದರಾಜರು ಈ ಕೀರ್ತನೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇವರ ಕೀರ್ತನೆಗಳಲ್ಲಿ, ಯಾರ ಕೀರ್ತನೆಗಳಲ್ಲಿ? ನಮ್ಮ ಶ್ರೀಪಾದರಾಜರ ಕೀರ್ತನೆಗಳಲ್ಲಿ ಆತ್ಮಶೋಧನೆ ಅಂದರೆ ಆತ್ಮವನ್ನು ವಿಮರ್ಶೆ ಮಾಡಿಕೊಳ್ತಕ್ಕಂತಹದ್ದು. ಅದೇ ರೀತಿ ಭಗವಂತನ ಆರಾಧನೆ, ಭಗವಂತನನ್ನು ಜಪಿಸ್ ಜಪಿಸ್ತಕ್ಕಂತಹದೇ. ಉದಯ ಕಾಲದೊಳೆದ್ದು ಗಡಗಡ ನಡುಗುತ್ತೆ ತಾವು ನದಿಯಲ್ಲಿ ಮಿಂದೆವೆಂದು ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರವನ್ನೆಲ್ಲ ಮನಸ್ಸಿನಲ್ಲಿ ತುಂಬಿಟ್ಟುಕೊಂಡು ಮೇಲೆ ಸ್ನಾನ ಮಾಡಿದರೆ ಅದರಿಂದ ಏನು ಸುಖ ಐತಿ? ನಿಜವಾಗಿಯೂ ದಾಸರಾಗಿರ್ತಕ್ಕಂಥವರು ಅಥವಾ ಭಕ್ತರು ಈ ರೀತಿ ಮಾಡೋದಿಲ್ಲ. ಅವರು ಮೊದಲು ಅರಿಷಡ್ವರ್ಗಗಳನ್ನು ಕಿತ್ತೊಗೆದು ಆನಂತರ ತಾವು ದೇಹ ಶುದ್ಧಿಯನ್ನು ಮಾಡಿಕೊಳ್ತಾರೆ ಅಂತಕ್ಕಂಥ ವಿಚಾರವನ್ನು ತಿಳಿಸಿದಂತಹದ್ದು. ಇನ್ನು ದೈವತತ್ವ ಪ್ರತಿಪಾದನೆ, ನಾನು ಆಗಲೇ ಹೇಳಿದೆ, ತತ್ವ ಆತ್ಮ ಬೇರೆ ಪರಮಾತ್ಮ ಬೇರೆ ಅಂತಕ್ಕಂಥ ತತ್ವವೇ ದೈವತತ್ವ ಅಂತ, ಇದು ದ್ವೈತ ತತ್ವ ಅಂತಕ್ಕಂಥದ್ದು. ಆ ದ್ವೈತ ತತ್ವದ ವಿಚಾರವನ್ನು ಇವರು ತಿಳಿಸಿದ್ದಾರೆ. ಮತ್ತು ಲೋಕನೀತಿ, ನೀತಿ ಬೋಧನೆಗಳು ಅಡಕವಾಗಿವೆ. ಯಾವ ರೀತಿ ಈ ಲೋಕ ಸಮಾಜದಲ್ಲಿ ಎಂತಹ ನೀತಿಗಳಿರಬೇಕು, ಮನುಷ್ಯ ಎಂತಹ ನೀತಿಯನ್ನು ಅನುಸರಿಸಬೇಕು ಅಂತಕ್ಕಂತಹ ಪ್ರತಿಯೊಂದು ವಿಚಾರಗಳು ಈ ಕೀರ್ತನೆಗಳಲ್ಲಿ ಅಡಕವಾಗಿದ್ದವು ಅಂತಕ್ಕಂತಹದ್ದು. ಹಾಗಾದರೆ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ ಕೀರ್ತನೆ ಜನಪ್ರಿಯವಾದದ್ದು. ಶ್ರೀಯುತರ ಕೀರ್ತನೆಗಳಲ್ಲಿ ದೇಶೀಯತೆಯ ಸೊಗಡಿದೆ. ಈ ಪುರ ಯಾರು ಶ್ರೀಪಾದರಾಜರು ಬರೆದಿರ್ತಕ್ಕಂತಹ ಒಂದು ಕೀರ್ತನೆ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ ಅನ್ನುವ ಕೀರ್ತನೆ ಬಹಳ ಜನಪ್ರಿಯವಾಗಿರ್ತಕ್ಕಂಥದ್ರಿ. ಇದ್ರ ಜೊತೆಗೆ ಶ್ರೀಯುತರ ಕೀರ್ತನೆಗಳಲ್ಲಿ ದೇಶೀಯತೆಯ ಸೊಗಡಿದೆ. ಯಾವ್ದಾದ್ರು ಸೊಗಡಿರ್ತಕ್ಕಂತಹದ್ದು ದೇಶೀಯತೆಯ ಸೊಗಡಿದೆ ಅಂತಕ್ಕಂತಹದ್ದು. ಇಷ್ಟು ಶ್ರೀಪಾದರಾಜರ ವಿಚಾರ. ಹಾಗಾದರೆ ಈ ಶ್ರೀಪಾದರಾಜರ ಕಂಗಳಿದ್ಯಾತಕೋ ಕಾವೇರಿ ರಂಗನ ನೋಡದ ಅಂತಕ್ಕಂತಹ ಕೀರ್ತನೆಯನ್ನು ನಾವು ಮುಂದಿನ ಅವಧಿಯಲ್ಲಿ ಕೇಳಿ ಆನಂತರ ಆ ಶ್ರೀಪಾದರಾಜರ ಕೀರ್ತನೆಗೆ ಬಂದು ಆ ಕೀರ್ತನೆಯಲ್ಲಿ ಯಾವ ವಿಚಾರಗಳನ್ನು ಅವ್ರು ತಿಳಿಸ್ತಾರೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತು ಇಷ್ಟಕ್ಕೆ ನಿಲ್ಲಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.